ನಮಸ್ಕಾರ ವೀಕ್ಷಕರೇ, Anantha Shiva YouTube ಚಾನಲ್ಗೆ ಸ್ವಾಗತ. ನನ್ನ ಕುತೂಹಲಕ್ಕೆ ಶಿವಮೊಗ್ಗ ಜಿಲ್ಲೆ ಭದ್ರಾವತಿ ತಾಲೂಕಿನ ಎಲ್ಲ ಏರಿಯಾ, ಹಳ್ಳಿ ಹಾಗೂ ಗುಡ್ಡದ ಮೇಲಿರೋ ಶಿವನ ದೇವಸ್ಥಾನಗಳನ್ನು ಎಕ್ಸ್ಪ್ಲೋರ್ ಮಾಡಿ ಶಿವನ ದರ್ಶನ ಮಾಡಿ ವಿಡಿಯೋ ಮಾಡ್ಕೊಂಡಿದ್ದೀನಿ. ಈ ದೇವಸ್ಥಾನಗಳು ಎಲ್ಲಿದೆ ಹಾಗೂ ಅಂದಾಜು ಎಷ್ಟು ವರ್ಷಗಳ ಕಾಲ ಹಳೆಯದು ಅನ್ನೋ ಸಣ್ಣ ಮಾಹಿತಿ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಮೊದಲನೇದು ಚನ್ನಗಿರಿ ರಸ್ತೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ ಇರೋ ವೀರಭದ್ರೇಶ್ವರ ದೇವಸ್ಥಾನ. ಈ ದೇವಸ್ಥಾನಕ್ಕೆ 100 ವರ್ಷಕ್ಕಿಂತ ಹಳೆಯ ಇತಿಹಾಸ ಇರಬಹುದು. 1986ರಲ್ಲಿ ವೀರಭದ್ರೇಶ್ವರ ಸ್ವಾಮಿಯ ವಿಗ್ರಹವನ್ನು ಮರುಪ್ರತಿಷ್ಠಾಪನೆ ಮಾಡಲಾಯಿತು. ಈ ದೇವಸ್ಥಾನದ ಈಗಿರುವ ಕಟ್ಟಡ 2000 ಇಸವಿಯಲ್ಲಿ ಕಟ್ಟಿ ಮುಗಿಸಿ ಉದ್ಘಾಟನೆ ಮಾಡಿದ್ದು. ಶ್ರಾವಣ ಮಾಸದಲ್ಲಿ ಹಾಗೂ ಮಹಾಶಿವರಾತ್ರಿಗೆ ದೇವಸ್ಥಾನದಲ್ಲಿ ವೀರಭದ್ರೇಶ್ವರ ಸ್ವಾಮಿಗೆ ವಿಶೇಷವಾಗಿ ಅಭಿಷೇಕ ಪೂಜೆ ನಡೆಯುತ್ತೆ. ಎರಡನೆಯದು ಸಿದ್ಧಾರೂಢನಗರ ಶಂಕರ ಮಠದಲ್ಲಿರೋ ಚಂದ್ರಮೌಳೇಶ್ವರ ದೇವಸ್ಥಾನ. 2000 ಇಸವಿಯಲ್ಲಿ ದೇವಸ್ಥಾನ ಕಟ್ಟಿ ಮುಗಿಸಿ ಇಲ್ಲಿ ಚಂದ್ರಮೌಳೇಶ್ವರ ಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಇಲ್ಲಿರುವ ಶಿವಲಿಂಗ ಸಾಲಿಗ್ರಾಮ ಕಲ್ಲಿನದ್ದು, ಶಂಕರಾಚಾರ್ಯರ ಮೂರ್ತಿ ಅಮೃತಶಿಲೆ ಕಲ್ಲಿನದ್ದು. ಹಾಗೆ ಇಲ್ಲಿ ಪಕ್ಕದಲ್ಲೇ ಶಾರದಾದೇವಿ ಹಾಗೂ ಗಣಪತಿಯ ದೇವಸ್ಥಾನಗಳಿವೆ. ದೇವಸ್ಥಾನದಲ್ಲಿ ಶ್ರಾವಣ ಮಾಸ ಮಹಾಶಿವರಾತ್ರಿಗೆ ಟೈಮ್ನಲ್ಲಿ ಚಂದ್ರಮೌಳೀಶ್ವರ ಸ್ವಾಮಿಗೆ ವಿಶೇಷವಾಗಿ ಅಭಿಷೇಕ ಪೂಜೆಗಳು ನಡೆಯುತ್ತೆ. ಧನುರ್ಮಾಸದಲ್ಲಿ ಬೆಳಗ್ಗಿನ ಪೂಜೆಯಾಗಿ 7:30ಗೆ ದೇವಸ್ಥಾನದ ಗರ್ಭಗುಡಿಯನ್ನು ಮುಚ್ಚಲಾಗುತ್ತೆ. ಈ ದೇವಸ್ಥಾನದ ಆವರಣದಲ್ಲಿ ಒಂದು ಗೋಶಾಲೆಯೂ ಇದೆ. ಮೂರನೇದು ಬಸವೇಶ್ವರ ಸರ್ಕಲ್ನ ವಾಸವಿ ಕಲ್ಯಾಣ ಮಂದಿರದಲ್ಲಿರೋ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದ ಶ್ರೀ ನಗರೇಶ್ವರ. 1977ರಲ್ಲಿ ಶ್ರೀ ನಗರೇಶ್ವರ ಸ್ವಾಮಿಯನ್ನ ಈ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಇಲ್ಲಿರುವ ಕೃಷ್ಣಶಿಲೆಯ ಶಿವಲಿಂಗವನ್ನ ಮೈಸೂರಿನ ಕಶ್ಯಪ ಶಿಲ್ಪಕಲಾ ನಿಕೇತನ ಸಂಸ್ಥೆಯ ಶಿಲ್ಪಿ ಕೆತ್ತಿರೋದು. ನಾಲ್ಕನೇದು ರಾಘವೇಂದ್ರ ಸ್ವಾಮಿ ಮಠದ ಹತ್ರ ಇರೋ ಶ್ರೀ ರಾಮೇಶ್ವರ ದೇವಸ್ಥಾನ. ಇದು ಭದ್ರಾ ಹೊಳೆಯ ದಡದಲ್ಲಿದೆ. ಈ ದೇವಸ್ಥಾನವನ್ನು 1910ರಲ್ಲಿ ಕಟ್ಟಿ ಮುಗಿಸಿ ಶ್ರೀ ರಾಮೇಶ್ವರ ಸ್ವಾಮಿಯನ್ನ ಪ್ರತಿಷ್ಠಾಪನೆ ಮಾಡಲಾಗಿದೆ. ಇಲ್ಲಿರುವ ಶಿವಲಿಂಗ ಕೃಷ್ಣಶಿಲೆ ಕಲ್ಲಿನದ್ದು. ಒಳಗಡೆ ನಾಗಸುಬ್ರಹ್ಮಣ್ಯ ದೇವಸ್ಥಾನನೂ ಇದೆ. ಇಲ್ಲಿ ಸರ್ಪದೋಷ ಪರಿಹಾರ ಆಗಲಿ ಅಂತ ಭಕ್ತರು ಬಂದು ವಿಶೇಷ ಪೂಜೆ ಮಾಡಿಸ್ತಾರೆ. ಇಲ್ಲಿ ನವೆಂಬರ್ನ ಕೊನೆ ಅಥವಾ ಡಿಸೆಂಬರ್ನ ಮೊದಲನೇ ವಾರದ ಟೈಮ್ನಲ್ಲಿ ಸ್ಕಂದ ಷಷ್ಠಿ ಆಚರಣೆ ನಡೆಯುತ್ತೆ. ಆ ಟೈಮ್ನಲ್ಲಿ ಇಲ್ಲಿ ಅನ್ನದಾಸೋಹನೂ ನಡೆಯುತ್ತೆ. ಪಿತೃಪಕ್ಷ ಅಮಾವಾಸ್ಯೆ ಟೈಮಲ್ಲಿ 5,000 ರಿಂದ 8,000 ಜನ ಸೇರ್ತಾರೆ. ಪಿತೃದೋಷ ಪರಿಹಾರಕ್ಕಾಗಿ ಜನಗಳು ಇಲ್ಲಿ ಬಂದು ಪಿತೃತರ್ಪಣ ಮಾಡ್ತಾರೆ. ಐದನೇದು ಕಂಚಿ ಬಾಗಿಲು ಹತ್ರ ಇರೋ ಉಪ್ಪಾರ ಬೀದಿಯ ಮೈಲಾರಲಿಂಗೇಶ್ವರ ದೇವಸ್ಥಾನ. ಇಲ್ಲಿರೋದು 100 ವರ್ಷಕ್ಕಿಂತ ಹಳೆಯ ಇತಿಹಾಸ ಇರೋ ಉದ್ಭವಲಿಂಗ. 45ರಿಂದ 50 ವರ್ಷದ ಹಿಂದೆ ಮೈಲಾರಲಿಂಗೇಶ್ವರ ಸ್ವಾಮಿಯ ಹೊಸ ಮೂರ್ತಿಯನ್ನ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ.
ಆರನೇದು ಹೊಸಮನೆ NMC first cross ಮಂಡಕ್ಕಿ ಬಟ್ಟಿ ಹತ್ರ ಇರೋ ಮಲ್ಲಿಕಾರ್ಜುನ ದೇವಸ್ಥಾನ. ಈ ದೇವಸ್ಥಾನ 2009ರಲ್ಲಿ ಪ್ರತಿಷ್ಠಾಪನೆ ಆಗಿದ್ದು, ಆನಂತರ ಇಲ್ಲಿನ ಶಿವಲಿಂಗದ ಸುತ್ತ ಒಂದು ಸರ್ಪ ಪ್ರದಕ್ಷಿಣೆ ಹಾಕಿದ ಬೆನ್ನಲ್ಲೇ ಒಂದೇ ವರ್ಷಕ್ಕೆ ದೇವಸ್ಥಾನ ಅಭಿವೃದ್ಧಿ ಆಗೋಯ್ತು. ಶ್ರಾವಣ, ಕಾರ್ತಿಕ, ಧನುರ್ಮಾಸಗಳಲ್ಲಿ ಮಲ್ಲಿಕಾರ್ಜುನ ಸ್ವಾಮಿಗೆ ವಿಶೇಷ ಅಭಿಷೇಕ ಮತ್ತು ಪೂಜೆಗಳು ನಡೆಯುತ್ತೆ ಇಲ್ಲಿ. ಏಳನೇದು ತರೀಕೆರೆ ರೋಡ್ ರೈಲ್ವೆ ಬ್ರಿಡ್ಜ್ ಹತ್ರ ಹೊಳೆ ದಡದಲ್ಲಿರೋ ಭದ್ರೇಶ್ವರ ದೇವಸ್ಥಾನ. ಈ ದೇವಸ್ಥಾನ ಇರೋ ಜಾಗದಲ್ಲಿ ಹೊಯ್ಸಳ ಚೋಳರ ಕಾಲದ ಒಂದು ಶಿಲಾಶಾಸನ ಸಿಕ್ಕಿರೋ ಕಾರಣ ಭದ್ರಗಿರಿ ಆಶ್ರಮದ ಸ್ವಾಮಿಯ ಮಾರ್ಗದರ್ಶನದಿಂದ ಇಲ್ಲಿ 1958ರಲ್ಲಿ ಶಿವಲಿಂಗ ಪ್ರತಿಷ್ಠಾಪನೆ ಮಾಡಲಾಗಿದೆ. ಕಾರ್ತಿಕ ಮಾಸದಲ್ಲಿ ತಮಿಳುನಾಡಿನ ತಿರುವಣ್ಣಾಮಲೈ ಜಾತ್ರೆ ನಡೆಯೋ ಟೈಮ್ನಲ್ಲೂ ಇಲ್ಲೂ ಜಾತ್ರೆ ನಡೆಯುತ್ತೆ. ಎಂಟನೇದು ರಿಲಯನ್ಸ್ ಜಿಯೋ ಪೆಟ್ರೋಲ್ ಪಂಪ್ ಹತ್ರ ಇರೋ ಈಶ್ವರ ದೇವಸ್ಥಾನ. ಇಲ್ಲಿನ ಈಶ್ವರ ಸ್ವಾಮಿಯ ಗುಡಿ 70ರಿಂದ 80 ವರ್ಷ ಹಳೇದು ಅಥವಾ ಅದಕ್ಕಿಂತ ಹಳೇದು ಇರ್ಬೋದು ಅಂತ ಇಲ್ಲಿ ಪೂಜೆ ಮಾಡೋ ಅರ್ಚಕರು ಹೇಳ್ತಾರೆ. ಪ್ರತಿ ಅಮಾವಾಸ್ಯೆಗೆ ಹಾಗೂ ಶಿವರಾತ್ರಿಗೆ ಇಲ್ಲಿ ಈಶ್ವರ ಸ್ವಾಮಿಗೆ ವಿಶೇಷ ಪೂಜೆ ಮಾಡಲಾಗುತ್ತೆ. ಒಂಬತ್ತನೇದು ತರೀಕೆರೆ ರೋಡ್ ವಾಟರ್ ಪಂಪ್ ಹೌಸಲ್ಲಿರೋ ನಾಗಲಿಂಗೇಶ್ವರ ದೇವಸ್ಥಾನ. ಇದು ಬಹಳ ಹಳೆ ಕಾಲದ ದೇವಸ್ಥಾನ ಅಂತ ಹೇಳಲಾಗುತ್ತೆ. ಆದರೆ ಎಷ್ಟು ಹಳೆದು ಅನ್ನೋದ್ರ ಬಗ್ಗೆ ಮಾಹಿತಿ ಸರಿಯಾಗಿ ಸಿಕ್ಕಿಲ್ಲ. 1990ರಲ್ಲಿ ಅಲ್ಲಿದ್ದ ಜನರು ಒಂದು ವಿಶೇಷ ಸಂದರ್ಭದಲ್ಲಿ ಈ ಜಾಗದಲ್ಲಿ ಮಾಂಸಾಹಾರ ಸೇವನೆ ಮಾಡಿದ್ರು ಅನ್ನೋ ಕಾರಣಕ್ಕೆ ಇಲ್ಲಿದ್ದ ವಾಟರ್ ಪಂಪ್ಗಳೆಲ್ಲ ಹಾಳಾಗಿ ಭದ್ರಾವತಿ ನಗರದ ಒಂದು ಭಾಗಕ್ಕೆ ವಾಟರ್ ಸಪ್ಲೈ ಸಮಸ್ಯೆ ಆಗ್ತಿತ್ತಂತೆ. ಎಷ್ಟೇ ರಿಪೇರಿ ಮಾಡಿ ಸರಿ ಮಾಡಿದ್ರೂ ಸಮಸ್ಯೆ ರಿಪೀಟ್ ಆಗ್ತಿತ್ತಂತೆ. ಈ ಕಾರಣಕ್ಕೆ ಒಬ್ಬ ಗುರುಗಳಿಗೆ ಕೇಳಿ ಈ ಜಾಗದಲ್ಲಿ ಮತ್ತೆ ನಾಗಲಿಂಗೇಶ್ವರ ಸ್ವಾಮಿಯ ಪ್ರತಿಷ್ಠಾಪನಾ ಹೋಮ ಮಾಡಲಾಯಿತು. ಆಮೇಲೆ ಈ ಸಮಸ್ಯೆ ಸುಧಾರಣೆ ಆಯಿತು ಅಂತ ಅಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಒಬ್ಬ ಹಿರಿಯ ವ್ಯಕ್ತಿ ಹೇಳ್ತಾರೆ. ಹತ್ತನೇದು ಭದ್ರಾವತಿ ಓಲ್ಡ್ ಟೌನ್ನಲ್ಲಿ ಫೇಮಸ್ ಆಗಿರೋ ಹಳೆ ಬ್ರಿಡ್ಜ್ ಮೇಲಿಂದ ಕಾಣೋ ಓಲ್ಡ್ ಟೌನ್ ಪೊಲೀಸ್ ಸ್ಟೇಷನ್ ಎದುರುಗಡೆ ಇರೋ ಶಿವನ ದೇವಸ್ಥಾನ. ಇಲ್ಲಿ ಗಣೇಶ, ಶಿವ ಹಾಗೂ ನಾಗರ ಮೂರ್ತಿಗಳಿವೆ. ಆಶ್ಚರ್ಯ ಅಂದರೆ ನಾನು ವಿಚಾರಿಸಿದಂಗೆ ಇದು ಎಷ್ಟು ಹಳೆಯದು, ಯಾವಾಗ ಪ್ರತಿಷ್ಠಾಪನೆ ಆಗಿದೆ ಅನ್ನೋ ಮಾಹಿತಿ ನನಗೆ ಸಿಕ್ಕಿಲ್ಲ. ಈ ವಿಡಿಯೋ ಭದ್ರಾವತಿಯ ಎಲ್ಲ ಜನರಿಗೂ ಶೇರ್ ಮಾಡಿ. ನೋಡಿದವರಲ್ಲಿ ಯಾರಿಗಾದರೂ ಕೆಲವರಿಗೆ ಈ ದೇವಸ್ಥಾನದ ಬಗ್ಗೆ ಮಾಹಿತಿ ಗೊತ್ತಿದ್ದೇ ಇರುತ್ತೆ. ನಿಮಗೇನಾದರೂ ಗೊತ್ತಿದ್ದರೆ ಈ ದೇವಸ್ಥಾನದ ಬಗ್ಗೆ ಮಾಹಿತಿ ಖಂಡಿತವಾಗಿಯೂ ಕಮೆಂಟ್ ಸೆಕ್ಷನ್ನಲ್ಲಿ ಶೇರ್ ಮಾಡಿ. ನಾನು ಚಿಕ್ಕ ವಯಸ್ಸಿನಿಂದ ನೋಡಿದಾಗಿನಿಂದಲೂ ಶಿವರಾತ್ರಿಗೆ ಭದ್ರಾವತಿಯಲ್ಲಿ ಅತಿ ಹೆಚ್ಚು ಜನ ಸೇರೋದು ಈ ದೇವಸ್ಥಾನಕ್ಕೆ ಅನ್ನೋದು ನನ್ನ ಅಭಿಪ್ರಾಯ. 11ನೇದು ಗಾಂಧಿನಗರ ಬಲಮುರಿ ಗಣಪತಿ ದೇವಸ್ಥಾನದಲ್ಲಿರೋ ಶಿವನ ಗುಡಿ. ಇಲ್ಲಿ ಶಿವನ ಒಂದು ಲಿಂಗ ಮತ್ತು ಮೂರ್ತಿಗಳಿವೆ. ಶಿವರಾತ್ರಿಗೆ ಇಲ್ಲಿ ಶಿವನಿಗೆ ವಿಶೇಷ ಪೂಜೆ ಮಾಡಲಾಗತ್ತೆ. ನನಗೆ ಈ ದೇವಸ್ಥಾನದ ಬಗ್ಗೆ ಜಾಸ್ತಿ ಮಾಹಿತಿ ಸಿಕ್ಕಿಲ್ಲ. ಇಲ್ಲಿನ ಶಿವನ ದೇವಸ್ಥಾನದ ಬಗ್ಗೆ ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ.
12ನೇದು ಅಪ್ಪರ್ ವೃತ್ತದಲ್ಲಿರೋ ನಂದೀಶ್ವರ ಹಾಗೂ ಸಂಕಷ್ಟಹರ ಗಣಪತಿ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ನಂದೀಶ್ವರ ಸ್ವಾಮಿಯ ಪ್ರತಿಷ್ಠಾಪನೆಯಾಗಿ 15 ವರ್ಷಗಳು ಕಳೆದಿವೆ. ಇಲ್ಲಿನ ವಿಶೇಷ ಅಂದರೆ ದೇವರಿಗೆ ಬಿಟ್ಟಂಥ ಎರಡು ನಂದಿಗಳು ಬೇರೆ ಬೇರೆ ಕಾರಣಗಳಿಂದ ಐಕ್ಯ ಆದಾಗ ಆ ಎರಡು ನಂದಿಗಳ ಪೀಠದ ಮೇಲೆ ಒಂದು ಕಡೆ ಸಂಕಷ್ಟಹರ ಗಣಪತಿಯನ್ನು, ಮತ್ತೊಂದು ಕಡೆ ನಂದೀಶ್ವರ ಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡಲಾಯಿತು. 13ನೇದು ಜಿಂಕ್ ಲೈನಲ್ಲಿರೋ ಈಶ್ವರ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಸುಮಾರು 80ರಿಂದ 100 ವರ್ಷಗಳ ಹಿಂದಿನಿಂದ ಈಶ್ವರ ಸ್ವಾಮಿಗೆ ಪೂಜೆ ನಡೀತಾ ಇದೆ. ಈ ಜಾಗದಲ್ಲಿ ಹೊಯ್ಸಳ ಚೋಳರ ಕಾಲದ ಕೆಲವು ವಿಗ್ರಹಗಳು ಸಿಕ್ಕಿವೆ. ಸಿಕ್ಕಂಥ ಕಾಲದಿಂದ ಇಲ್ಲಿ ಈಶ್ವರ ಸ್ವಾಮಿಯ ಪೂಜೆ ಮಾಡಿಕೊಂಡು ಬಂದಿರಬಹುದು ಅಂತ ಹೇಳ್ತಾರೆ. ದೇವಸ್ಥಾನದಲ್ಲಿ ಹೊಸದಾಗಿ ಪ್ರತಿಷ್ಠಾಪನೆ ಆಗಿರೋ ಈಶ್ವರ ಸ್ವಾಮಿಯ ಲಿಂಗ ಕೃಷ್ಣಶಿಲೆ ಕಲ್ಲಿನಿಂದ ಮಾಡಲಾಗಿದೆ. 14ನೇದು ಜಿಂಕ್ಲೈನಲ್ಲಿರೋ ಶ್ರೀ ಮಲೆ ಮಹದೇಶ್ವರ ದೇವಸ್ಥಾನ. 1984ರಲ್ಲಿ ಕಾಶಿಯಿಂದ ತಂದ ಲಿಂಗವನ್ನು ಮಲೆ ಮಹದೇಶ್ವರ ಸ್ವಾಮಿಯ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಅದಕ್ಕೂ ಮುಂಚೆ ಈ ಜಾಗದಲ್ಲಿ ಉದ್ಭವವಾಗಿದ್ದ ಲಿಂಗಕ್ಕೆ ಅಲ್ಲಿನ ಮನೆಯವರು ಪೂಜೆ ಮಾಡಿಕೊಂಡು ಬರ್ತಿದ್ರು. ಈ ದೇವಸ್ಥಾನ ಸೋಮವಾರ ಮಾತ್ರ ತೆಗೆದಿರತ್ತೆ. ಪ್ರತಿ ಸೋಮವಾರ ಶ್ರೀ ಮಲೆ ಮಹದೇಶ್ವರ ಸ್ವಾಮಿಗೆ ವಿಶೇಷವಾಗಿ ಅಭಿಷೇಕ ಪೂಜೆಗಳಾಗತ್ತೆ. ಜೊತೆಗೆ ಮಧ್ಯಾಹ್ನ ಪ್ರಸಾದವಾಗಿ ಅನ್ನದಾಸೋಹನೂ ನಡೆಯುತ್ತೆ. ಶಿವರಾತ್ರಿಗೆ ಇಲ್ಲಿ ಶ್ರೀ ಮಲೆ ಮಹದೇಶ್ವರ ಸ್ವಾಮಿಗೆ ಅಭಿಷೇಕ ಪೂಜೆಗಳು ಅದ್ಧೂರಿಯಾಗಿರುತ್ತೆ. ವರ್ಷದಲ್ಲಿ ಬರುವ ಹಬ್ಬದ ಸಮಯದ ಸೋಮವಾರಗಳಲ್ಲಿ ವಿಶೇಷವಾದ ಅಲಂಕಾರ ಪೂಜೆಗಳು ಇಲ್ಲಿ ನಡೆಯುತ್ತೆ. 15ನೇದು ಜನ್ನಾಪುರ ಮಲ್ಲೇಶ್ವರ ಸರ್ಕಲ್ ಮಲ್ಲೇಶ್ವರ ಸಮುದಾಯ ಭವನದ ಪಕ್ಕ ಇರುವ ಮಲ್ಲೇಶ್ವರ ದೇವಸ್ಥಾನ. ಇಲ್ಲಿರೋ ಮಲ್ಲೇಶ್ವರ ಸ್ವಾಮಿಯನ್ನು 1953ರಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಕಾಶಿಯಿಂದ ತಂದಿರೋ ಕಲ್ಲಲ್ಲಿ ಮಲ್ಲೇಶ್ವರ ಸ್ವಾಮಿಯ ಲಿಂಗವನ್ನು ಕೆತ್ತಿ ಮಾಡಲಾಗಿದೆ. 16ನೇದು ಭದ್ರಾವತಿ ಗಾಂಧಿ ಪಾರ್ಕ್ ಎದುರುಗಡೆ ಇರೋ ಶ್ರೀರಾಮ ಮಂದಿರದ ರಾಮೇಶ್ವರ ದೇವಸ್ಥಾನ. 1950ರಲ್ಲಿ ರಾಮೇಶ್ವರ ಸ್ವಾಮಿಯನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಲಾಯಿತು. ಅಮಾವಾಸ್ಯೆಗೆ, ಕಾರ್ತಿಕ ಹಾಗೂ ಶಿವರಾತ್ರಿಗೆ ಇಲ್ಲಿ ವಿಶೇಷವಾಗಿ ಪೂಜೆಗಳನ್ನು ಮಾಡಲಾಗುತ್ತೆ. 17ನೇದು ಬೆಣ್ಣೆಕೃಷ್ಣ ಸರ್ಕಲ್ನಲ್ಲಿರೋ ರಾಮೇಶ್ವರ ದೇವಸ್ಥಾನ. ಇಲ್ಲಿನ ರಾಮೇಶ್ವರ ಸ್ವಾಮಿಯ ಲಿಂಗವನ್ನು 1954ರಲ್ಲಿ ಪ್ರತಿಷ್ಠಾಪನೆ ಮಾಡಲಾಯಿತು. ನಂತರ 1956ರಲ್ಲಿ ಒಬ್ಬರು ಗುರುಗಳ ಕೈಯಿಂದ ರುದ್ರಾಭಿಷೇಕ ಮಾಡಿಸಲಾಯಿತು. ಇಲ್ಲಿರೋ ರಾಮೇಶ್ವರ ಸ್ವಾಮಿಯನ್ನು ಕೃಷ್ಣಶಿಲೆ ಕಲ್ಲಿನಿಂದ ಮಾಡಲಾಗಿದೆ. 18ನೇದು ಪೇಪರ್ ಟೌನ್ ಪೋಸ್ಟ್ ಆಫೀಸ್ ಹತ್ರ ಇರೋ ಈಶ್ವರ ಸ್ವಾಮಿ ದೇವಸ್ಥಾನ. ಇಲ್ಲಿನ ಈಶ್ವರ ಸ್ವಾಮಿಯನ್ನು 1991ರಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಶಿವರಾತ್ರಿಗೆ ವಿಶೇಷವಾಗಿ ಅಭಿಷೇಕ ಪೂಜೆಗಳು ನಡೆಯುತ್ತೆ ಇಲ್ಲಿ.
19ನೇದು ಸಿರಿಯೂರು ವೀರಾಪುರ ರೋಡ್ ಹತ್ರ ಇರೋ ಹುಲಿಬಂಡೆ ಸಿದ್ದೇಶ್ವರ ದೇವಸ್ಥಾನ. ಕಾಡು ಇದ್ದ ಜಾಗ ಉಳುಮೆಗೆ ಸರ್ಕಾರದಿಂದ ಅಲಾಟ್ ಆದಾಗ 1942ರಲ್ಲಿ ಈಗಿರುವ ದೇವಸ್ಥಾನದ ಜಾಗದ ಶಕ್ತಿಯ ಪ್ರಭಾವದಿಂದ ಉಳುಮೆ ಮಾಡೋಕ್ಕೆ ಸಾಧ್ಯವಾಗದ ಕಾರಣ ಊರಿನವರೆಲ್ಲ ಸೇರಿ ಸಣ್ಣ ಗುಡಿ ಕಟ್ಟಿ ಲಿಂಗ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ತಿರ್ತಾರೆ. ನಂತರ ಇಲ್ಲಿ ಪೂಜೆ ಮಾಡ್ತಿದ್ದ ಸ್ವಾಮಿಗಳ ಲಿಂಗೈಕ್ಯದ ನಂತರ ಇಲ್ಲೇ ದೇವಸ್ಥಾನದ ಪಕ್ಕದಲ್ಲೇ ಆಯ್ಕೆ ಮಾಡ್ತಾರೆ. ಅನಂತರ ಬಂದ ಸಿದ್ದರಾಮಯ್ಯ ಗುರೂಜಿಯವರ ಇಚ್ಛೆಯ ಮೇರೆಗೆ ಹೊಸ ದೇವಸ್ಥಾನ ಕಟ್ಟೋಕೆ ನಿರ್ಧಾರ ಆಗುತ್ತೆ. ಹಳೆ ಲಿಂಗವನ್ನು ಕೂಡ್ಲಿ ಸಂಗಮದಲ್ಲಿ ವಿಸರ್ಜನೆ ಮಾಡಿ ಹೊಸದಾಗಿ ವಾಸ್ತು ಪ್ರಕಾರವಾಗಿ 2017 ಫೆಬ್ರವರಿಯಲ್ಲಿ ದೇವಸ್ಥಾನ ಕಟ್ಟಕ್ಕೆ ಶುರು ಮಾಡಿ 2018 ಫೆಬ್ರವರಿಯಲ್ಲಿ ಮುಗಿಸಿ ಹೊಸದಾಗಿ ಬ್ರಹ್ಮ ವಿಷ್ಣು ಮಹೇಶ್ವರ ಸ್ವರೂಪದ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಲಾಗತ್ತೆ. ಇಲ್ಲಿನ ಸಿದ್ದೇಶ್ವರ ಸ್ವಾಮಿಯ ಲಿಂಗ ಮೈಸೂರಿನ HD ಕೋಟೆಯಿಂದ ತಂದ ಕೃಷ್ಣಶಿಲೆಯ ಕಲ್ಲನ್ನು ತರೀಕೆರೆಯ ಒಬ್ಬರು ಶಿಲ್ಪಿ ವಾಸ್ತು ಪ್ರಕಾರ ಕೆತ್ತಿರೋದು. ಕೆಲವು ಹೊರದೇಶದ ಭಕ್ತಾದಿಗಳು ಕೂಡ ಇಲ್ಲಿಗೆ ಬಂದು ಸಿದ್ದೇಶ್ವರ ಸ್ವಾಮಿಗೆ ಸೇವೆ ಮಾಡ್ತಾ ಇದ್ದಾರೆ. ಪ್ರತಿ ಸೋಮವಾರ ಸಂಜೆ 7ರಿಂದ 9 ಗಂಟೆವರೆಗೂ ಇಲ್ಲಿ ಅನ್ನದಾಸೋಹ ಇರುತ್ತೆ. ಸಂಕ್ರಾಂತಿಗೆ ಇಲ್ಲಿ ವಿಶೇಷವಾಗಿ ಒಂದು ದಿನ ಅವರೆಕಾಳು ಕೂಟ್ ಇರುತ್ತೆ. ಅಂದರೆ ಅವರೆಕಾಳು ಸಾರು ಮುದ್ದೆ ಊಟದ ಪ್ರಸಾದ ಇರುತ್ತೆ. ಶಿವರಾತ್ರಿಯ ದಿನದಂದು 24 ಗಂಟೆ ಇಲ್ಲಿ ಸಿದ್ದೇಶ್ವರ ಸ್ವಾಮಿಗೆ ಅಭಿಷೇಕ ನಡೆಯುತ್ತೆ. ಕಾರ್ತಿಕದಲ್ಲಿ ಒಂದು ತಿಂಗಳು ಅಂದರೆ 4 ಸೋಮವಾರದ ದಿನ ಇಲ್ಲಿ ದೀಪೋತ್ಸವ ನೆರವೇರುತ್ತೆ. 20ನೇದು ವಿಶ್ವೇಶ್ವರಯ್ಯ ನಗರ ಸರ್ಕಲ್ ಹತ್ರ ಚಾನಲ್ ಏರಿ ಮೇಲೆ ಇರೋ ನಂಜುಂಡೇಶ್ವರ ಸ್ವಾಮಿ ದೇವಸ್ಥಾನ. 1989ರಲ್ಲಿ ನಂಜುಂಡೇಶ್ವರ ಸ್ವಾಮಿಯ ಪ್ರತಿಷ್ಠಾಪನೆ ಮಾಡಲಾಗಿದೆ. ಇಲ್ಲಿ ನಂಜುಂಡೇಶ್ವರ ಸ್ವಾಮಿಯ ಲಿಂಗವನ್ನು ಕೃಷ್ಣಶಿಲೆ ಕಲ್ಲಿನಲ್ಲಿ ಮಾಡಲಾಗಿದೆ. ನಾಗತಿ ಬೆಳಗಲು ನಂಜುಂಡೇಶ್ವರ ಸ್ವಾಮಿಯ ಜಾತ್ರೆ ಆದಾಗ ಇಲ್ಲೂ ಜಾತ್ರೆ ನಡೆಯುತ್ತೆ.